ಎಲ್ರಿಗೂ ನಮಸ್ಕಾರ, welcome back to my channel. ಇದು ಗುರುವಾರದ vlog ಆಗಿರುತ್ತೆ. ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಯಿತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪುಗೆ ಒಂದೂವರೆ ವರ್ಷದ ಇಂಜೆಕ್ಷನ್ ಹಾಕಿಸ್ಬೇಕಾಗಿತ್ತಲ್ಲ, ಅದರಲ್ಲಿ ಲಾಸ್ಟ್ ಮಂತ್ ಬರೀ ಒಂದು ಇಂಜೆಕ್ಷನ್ ಹಾಕಿದ್ರು ಅವನಿಗೆ. ಇನ್ನೊಂದು ಇಂಜೆಕ್ಷನ್ ಖಾಲಿ ಆಗ್ಬಿಟ್ಟೈತೆ. ಕಾಲ್ ಮಾಡ್ತೀವಿ ಅವಾಗ ಬನ್ನಿ ಅಂದಿದ್ರು ಆಶಾ ಕಾರ್ಯಕರ್ತೆ ಆಂಟಿ. ಇವತ್ತು ಕಾಲ್ ಮಾಡಿದ್ರು ಬನ್ನಿ ಅಂದ್ಬಿಟ್ಟು. ಇವಾಗ ಹೋಗಿ ಅವ್ನು ಇಂಜೆಕ್ಷನ್ ಹಾಕಿಸ್ಬೇಕು. ಇಲ್ಲೇ ಪಕ್ಕದಲ್ಲೇ ಕಿರುಕ್ಸೂರಿದೆ, ನಮ್ಮೂರಿನ ಪಕ್ಕದಲ್ಲೇ ಇದೆ ಊರು. ಅಲ್ಲಿ ಇಂಜೆಕ್ಷನ್ ಹಾಕ್ತಾರೆ. ಒಂದು ಐದು ನಿಮಿಷದ ಜರ್ನಿ ಅಷ್ಟೇ ಇಲ್ಲಿಂದ ಅಲ್ಲಿಗೆ. ಇವಾಗ ಹೊರಡಬೇಕು, ಹೋಗ್ಬಿಟ್ಟು ಅವ್ನಿಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ನಾನು ಟೈಲರಿಂಗ್ ಯಾವ ರೀತಿ ಮಾಡ್ತೀನಿ ಆ ವಿಡಿಯೋನ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಟಾಪು ನೋಡಿ ಫಿಟ್ಟಿಂಗ್ ಮಾಡ್ಕೋಬೇಕಾಗಿತ್ತು, ತುಂಬ ಅಂದರೆ ತುಂಬ ಲೂಸು. ನಾನು ದಪ್ಪ ಆಗಿದ್ನಲ್ಲ ಅವಾಗ ಹೊಲಿಗೆ ಬಿಡಿಸ್ಬಿಟ್ಟಿದ್ದೆ, ಇವಾಗ ಲೂಸ್ ಆಗಿಬಿಟ್ಟೈತೆ. ಮೆಷಿನು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟೈತೆ, ಅದನ್ನು ಎತ್ತಿಟ್ಟಿದ್ದೀನಿ. ಇವಾಗ ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಪಾಪುಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಮೇಲೆ ಶೋಕು ಅದನ್ನು ತೊಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡ್ಬರ್ತಾರೆ. ತುಂಬ ದೊಡ್ಡ ಏನು ಪ್ರಾಬ್ಲಮ್ ಆಗಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗೈತೆ ಅಷ್ಟೇ. ಬ್ಯಾಲೆನ್ಸ್ ಫೀಲ್ ಆಯ್ತಲ್ಲ ಅಲ್ಲಿ, ಮತ್ತು ಕೆಳಗಡೆ ಒಂದು ಲಟ್ ಒಂದು ನಟ್ಟು ಲೂಸ್ ಆಗುತ್ತೆ. ಅದು ತುಂಬ ಟೈಟ್ ಮಾಡಿದ್ರೂ ಹೊಲಿಗೆ ಬರಲ್ಲ, ತುಂಬ ಲೂಸ್ ಮಾಡಿದ್ರು ಹೊಲಿಗೆ ಬರಲ್ಲ, ಆ ಥರ ಆಗ್ಬಿಟ್ಟೈತೆ. ಸರಿ, ಒಂದ್ಸಲ ಮೆಷಿನೇ ಪೂರ್ತಿ ಸರ್ವಿಸ್ ಮಾಡಿಸ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ತೆಗ್ದಿಟ್ಟಿದ್ದೀನಿ ಮೆಷಿನ್ನ. ನಾವು ಅಲ್ಲಿಗೆ ಹೋಗಿದ್ದು ಬಂದಮೇಲೆ ಶೋಕೋದನ್ನು ತೊಗೊಂಡೋಗಿದ್ದು ರಿಪೇರಿ ಮಾಡಿಸ್ಕೊಂಡು ಬರ್ತಾರೆ. ರಿಪೇರಿ ಮಾಡಿಸ್ಕೊಂಡು ಬಂದಮೇಲೆ ನಾನು ಯಾವ ರೀತಿ ವಿಡಿಯೋ ಮಾಡ್ತೀನಿ ಟೈಲರಿಂಗ್ ಚಾನಲ್ಗೆ ಅಂದ್ಬಿಟ್ಟು ತೋರಿಸ್ತೀನಿ.
ಮಕ್ಕಳಿಗೆ ಈ ಬೈಕಲ್ಲಿ ಕೂತ್ಕೊಂಡು ಹೊರಗಡೆ ಹೋಗೋದು ಅಂದರೆ ಎಷ್ಟು ಇಷ್ಟ ಆಗುತ್ತೆ ಅಲ್ವಾ? ನನ್ನ ಮಗನೂ ಅಷ್ಟೇ, ಎಷ್ಟು ದೂರ ಹೋದ್ರೂ ಅಳೋದಿಲ್ಲ, ಗಲಾಟೆ ಮಾಡೋದಿಲ್ಲ. ಸುಮ್ಮನೆ ಕೂತ್ಕೊಂಡು ರೋಡ್ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಮತ್ತು ಈ ಹಳ್ಳಿಗಳಲ್ಲಿ ರೋಡ್ ಅಕ್ಕಪಕ್ಕದಲ್ಲಿರ್ತಾವಲ್ಲ ಗದ್ದೆಗಳು, ಅಲ್ಲಿ ಭತ್ತದ ಪೈರುಗಳು ನೋಡಿ ಎಷ್ಟು ಚೆಂದ ಕಾಣ್ತವೆ. ಆ ಹಸಿರು ನೋಡೋಕ್ಕೆ ಒಂದು ಚೆಂದ ಅಲ್ವಾ? ಎಲ್ಲಿ ತನಕ ನೋಡಿದ್ರೂ ಅಷ್ಟು ದೂರ ಬರೀ ಹಸಿರೇ ಕಾಣ್ತಾ ಇರುತ್ತೆ. ಈ ವ್ಯೂ ಬಂದು ಹಳ್ಳಿಗಳಲ್ಲಿ ಮಾತ್ರ ಸಿಗುತ್ತೆ ಅಲ್ವಾ? ಸಿಟಿಗಳಲ್ಲಾದರೆ ಎಲ್ಲಿ ನೋಡಿದ್ರೂ ಬರೀ ಬಿಲ್ಡಿಂಗ್ಗಳೇ ಕಾಣ್ತಾ ಇರ್ತವೆ. ಫೈನಲಿ ನಾವು ಬರಬೇಕಾಗಿದ್ದ ಜಾಗಕ್ಕೆ ಬಂದ್ವಿ. ತುಂಬ ಏನು ರಶ್ ಇರಲಿಲ್ಲ. ನಾವು ಹೋಗಿದ್ದೆ ಲೇಟ್ ಆಗಿತ್ತಲ್ಲ, ಎಲ್ಲ ಬಂದು ಮಕ್ಕಳಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೊರಟೋಗ್ಬಿಟ್ಟಿದ್ರು. ಇನ್ನು ಒಂದೇ ಒಂದು ಮಗು ಇತ್ತು, ಅದು ಮೂರುವರೆ ತಿಂಗಳದ್ದು ಹಾಕ್ತಾಯಿದ್ರು. ಚಿಕ್ಕ ಮಗುನಲ್ಲಿ ಮಕ್ಕಳು ವಾಯ್ಸ್ ಎಷ್ಟು ಕ್ಯೂಟ್ ಕ್ಯೂಟಾಗಿರುತ್ತಲ್ವ, ಅವುಗಳ ಹತ್ರನೂ ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ.
ಸುಮ್ನಿರು, ಸುಮ್ನಿರು, ಸುಮ್ನಿರು.
ಆದರೆ ಇನ್ನೊಂದು ಕಡೆ ಅಷ್ಟೇ ಹೊಟ್ಟೆ ಉರಿಯುತ್ತೆ, ಪಾಪ ಅವಕ್ಕೆ ಇಂಜೆಕ್ಷನ್ ಹಾಕ್ಸಿ ನೋವು ಮಾಡ್ತೀವಲ್ಲ ಅಂತಲೂ ಅನಿಸುತ್ತೆ. ಅವುಗಳು ಒಳ್ಳೇದಕ್ಕೆ ಅಲ್ವಾ ನಾವು ಹಾಕ್ಸೋದು.
ಇಲ್ಲೇ ಇರ್ತೀನಿ ನಾನು, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ಎಲ್ಲ ಕುದುಕ ಮೂರ್ ಜನ ನಿನಗೆ.
ಆ ಮಗುದಾದಮೇಲೆ ನೆಕ್ಸ್ಟ್ ನನ್ನ ಮಗುಗೆ ಹಾಕಿದ್ರು. ಇವ್ನು ನೋಡಿ ಹಿಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಅಳೋಕೆ ಸ್ಟಾರ್ಟ್ ಮಾಡ್ಕೋತಾನೆ. ಒಬ್ಬರು ಕೈಲಂತೂ ಇವನ್ನ ಹಿಡ್ಕೊಳಕ್ಕಾಗಲ್ಲ, ಸೊ ಮೂರು ಮೂರು ಜನ ಹಿಡ್ಕೊಂಡು ಹಾಕ್ಸಿದ್ವಿ.
ಆಯ್ತು ಆಯ್ತು ಆಯ್ತು.
ಅಷ್ಟೇ ಅಷ್ಟೇ ಕಣಪ್ಪ. ಜ್ವರ ಬರ್ತದೆ ಬಾಟ್ಲ ಇದು ಹಳೆ ಬತ್ತಿ.
ಹಾಕಿಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ.
ಎಲ್ಲ ಹಾಕ್ಬಿಟ್ರು ತೋರಿಸ್ಬಿಡು ಅಜ್ಜಿಗ.
ಸೂಜಿ ಎಲ್ಗೆ ಹಾಕ್ರೋಡ? ಅವನು ಗೊತ್ತಿಲ್ಲ ಸರಿಯಾಗಿ ಗೊತ್ತು.
ಅವನಿಗೆ ಗೊತ್ತೇ ಇಲ್ಲ, ಅಳ ಬರದಲ್ಲಿ ಅವನು ಯಾತವಕ್ಕೆ ಹಾಕಿದ್ರು ಅಂತಾನೆ ಗೊತ್ತಿಲ್ಲ ಅವನಿಗೆ.
ಎಲ್ಲಿ ಚುಚ್ಚಿದ್ರು ಅಂತ ಗೊತ್ತಾಗಿಲ್ಲ.
ಎಲ್ಗೋದು ಅಲ್ಗಂತೆ, ಅಲ್ಲಿ ಚುಚ್ಚಿದ್ರಂತೆ.
ಕೊಡು, ಆ ಮಿಷಿನ್ ಹಾಕೋಯ್ತೀನಿ.
ಈ ಮಿಣ್ಯಕ ತೊಡೆ ಈಗ ಹಾಕಿದ್ರು ತೊಡಗ. ಇಲ್ಗ ಹಾಕಿದ್ರು ಅಲ್ಲವ? ಹ್ಞೂ ಇಂಜೆಕ್ಷನ್ ಮಾಡಿಸ್ಕೊಬಂದ್ವಿ. ಇವಾಗ ಮಿಷಿನ್ ನೋಡಿ ಇಲ್ಲಿ ಬ್ಯಾಗ್ ಹಾಕಿಟ್ಟಿದ್ದೀನಿ. ಈಗ ತೊಗೊಂಡೋಗಿದ್ದು ಸರಿ ಮಾಡಿಸ್ಕೊಂಡು ಬರ್ತಾರೆ ಶೋಕು.
ಇಂಜೆಕ್ಷನ್ ಹಾಕ್ಸಿದ ಕಡೆ ಒದ್ದೆ ಬಟ್ಟೆ ಅಥವಾ ಐಸ್ ಕ್ಯೂಬ್ಸ್ನ ಇಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಮನೆ ಕರ್ಕೊಂಡು ಬಂದಮೇಲೆ ಅವನ್ನ ಸೋಫಾ ಮೇಲೆ ಕೂರಿಸ್ಬಿಟ್ಟು ನಾನು ಒದ್ದೆ ಬಟ್ಟೆ ತರೋಕ್ಕೆ ಹೋಗಿದ್ದೆ. ನಾನು ಬರೋ ತನಕ ನೋಡಿ ಅವನು ಕ್ಯಾಮ್ರಾನೇ ಗುರಾಯಿಸ್ತಾ ಕೂತಿದ್ದ. ಅವನಿಗೆ ಕಾಲು ನೋವು ಇರಲಿಲ್ಲ ಅಂದಿದ್ದರೆ ಅವನು ಎದ್ದು ಬಂದು ಟ್ರೈಪೋಡ್ನೆಲ್ಲ ಬೀಳಿಸಿ ಎಲ್ಲನೂ ಹಾಳು ಮಾಡಾಕ್ತಾಯಿದ್ದ. ಅಂದರೆ ಅವನಿಗೆ ಎದ್ದೇಳೋಕ್ಕಾಗ್ತಾ ಇರಲಿಲ್ವಲ್ಲ, ನೋವಿತ್ತಲ್ಲ, ಅದಕ್ಕೆ ಸುಮ್ಮನೆ ನಾನು ಬರೋ ತನಕ ಒಂದೇ ಕಡೆ ಕೂತ್ಕೊಂಡು ನಾನು ಬರೋದನ್ನೇ ವೇಟ್ ಮಾಡ್ತಾಯಿದ್ದ. ಒದ್ದೆ ಬಟ್ಟೆನ ಹಾಗೆ ಮೇಲಿಟ್ಟರೆ ಬೀಳ್ಸ್ಕೊತಾನೆ ಅಂತ ಅಂದ್ಬಿಟ್ಟು ಕಟ್ಟೋ ಥರ ಬಟ್ಟೆನ ಕಟ್ ಮಾಡಿಕೊಂಡು ಒದ್ದೆ ಮಾಡ್ಕೊ ಬಂದಿದ್ದೆ. ಆದರೆ ಅವನು ಇಡ್ಸ್ಕೊಳ್ಳೇ ಇಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅಳೋದು ಜಾಸ್ತಿ ಮಾಡ್ತಾನೆ ಅಂದ್ಬಿಟ್ಟು ನಾನು ಹಾಕಲೇ ಇಲ್ಲ, ಮಲ್ಕೊಂಡ್ಮೇಲೆ ಹಾಕಿದ್ರಾಯ್ತು ಅಂದ್ಬಿಟ್ಟು ಸುಮ್ಮನಾದೆ.
ಅಲ್ಲಿ ಹೆಂಗ ಚುಚ್ಚಿ ಮಡಗ್ದವರು. ಆಯ್ತು ಬಿಡು, ಬೇಡ ಬಿಡು, ಅಳ್ಬೇಡ. ಬಾರ ಯಾರ ಮಾರ ಬೊಮ್ಮಗ ಓಡ್ತದು ಓದವ ಅಕ್ಕಿ ಎಲ್ಲಿತ್ತು ಇದು? ಎಲ್ಲಿತ್ತು ಗೊಂಬ ಹಾಕೋತಿ. ಅಲ್ಲಿ ನೋಡು, ಫ್ಯಾನ್ ಹೆಂಗ್ ತಿರುಗ್ತದ. ಬ್ಯಾಟ್ ನೋಡು, ಬ್ಯಾಟ ಬ್ಯಾಟ್ ಹಾಕೊಂಡಿಲ್ವ? ಉದ್ದು ಹಾಕೊಂಡು ಹ್ಞೂ ಅದಕ್ಕೆ ನಮ್ಮ ಪಾಪಗೆ ಇಂಜೆಕ್ಷನ್ ಹಾಕ್ತಿದ್ರಿ. ನಮ್ಮ ಪಾಪಗ ಇಂಜೆಕ್ಷನ್ ಹಾಕ್ತಾರೆ. ಇನ್ನೊಂದ್ಸತಿ ಇನ್ನೊಂದ್ಸತಿ ಹಾಕ್ತೀರಿ ಇಂಜೆಕ್ಷನ್ನು. ಹ್ಞೂ ಬಿಟ್ಟು ಬಿಟ್ಟು ನೋಡ್ಬಿಡೋಣ, ಬಿಟ್ಟು ನೋಡ್ಬಿಡಮ್ಮ. ಹ್ಞೂ ದಿಂಬ ಕಟ್ಟಿ ಕೂಸ್ಕ ಮಾಡ.
ಯಾರು ಅವ್ರಿಗೆ ದುಡ್ಡು ನೋಡಿತೀನಿ ನಾನು. ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಕಡ್ಡಿ ತಕಬಾ, ಈ ಪಾಪಗೆ ಇಂಜೆಕ್ಷನ್ ಹಾಕಿದ್ರಲ್ಲ ಅವ್ರಿಗೆಲ್ಲ ಹೊಡೆದ್ಬಿಡೋಣ ಅಂತ ಹೇಳಿದ್ದೀನಿ ಅಪ್ಪಂಗೆ. ಅವ್ರಿಗೂ ಚುಚ್ಚಿ ಮಾಡಿಸ್ಬಿಡೋಣ ತಡಿ. ಅಪ್ಪ ನರ್ಸ್ಪುರಕ್ಕೆ ಹೋಯ್ತಲ್ಲ ಮಿಷಿನ್ ರಿಪೇರಿ ಮಾಡಿಸ್ಕೊಬರೋಕ್ಕೆ, ಬರುವಾಗ ಸೂಜಿ ತಗೊಂಡ್ಬನ್ನಿ, ಅವ್ರಿಗೂ ಚುಚ್ಚಿ ಮಾಡ್ಬಿಡೋಣ ಅಂತ ಹೇಳಿದ್ದೀನಿ. ಚುಚ್ಚಿ ಮಾಡ್ಬಿಡೋಣ ಅವ್ರಿಗೂ ಅಂತ ಹೇಳಿದ್ದೀನಿ, ಆಯಿತಾ?
ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮಲ್ಕೊಂಡ ನೋಡಿ. ಅವನ ಜೋಲಿಗೆ ಹಾಕ್ಬಿಟ್ಟು ಸೀರೆ ಆ ಕಡೆ ಈ ಕಡೆ ಎರಡು ಸೈಡು ಕಟ್ಬಿಟ್ಟು ಮಧ್ಯದಲ್ಲಿ ಕಡ್ಡಿ ಹಾಕಿದ್ದೀನಿ. ಈ ಥರ ಹಾಕಿದ್ರೆ ಗಾಳಿ ಚೆನ್ನಾಗಿ ಆಡುತ್ತಲ್ಲ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಇಲ್ಲಾಂದರೆ ಸೆಕೆಗೆ ಬೇಗ ಎದ್ಬಿಡ್ತಾನೆ.
ಸಂಜೆ ಆಯಿತು, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾಪು ಮಧ್ಯಾಹ್ನ ಮಲ್ಕೊಂಡ್ಮೇಲೆ ಬ್ಲೌಸ್ ಕಟಿಂಗ್ ಮಾಡೋಣ ಅಂತ ಬಂದು ಕಟಿಂಗ್ ಮಾಡ್ತಾಯಿದ್ದೆ. ಅಷ್ಟೆಲ್ಲ ಅವ್ನು ಎದ್ಬಿಟ್ಟ. ಅವ್ನು ಎದ್ದ ಮೇಲೆ ಅವ್ನಿಗೆ ಊಟ ಮಾಡಿಸಿ ಆಟ ಆಡಿಸ್ತಾ ಇದ್ದೆ. ಸಂಜೆ ತನಕ ಚೆನ್ನಾಗಿ ಆಟ ಆಡ್ದ. ಸಂಜೆ ಅಂದರೆ ಒಂದು ಮೂರು ಗಂಟೆ ಮೂರುವರೆ ಆಗ್ತಾ ಆಗ್ತಾ ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ವಲ್ಲ, ಅದು ಪೇಯ್ನ್ ಜಾಸ್ತಿ ಆಗೋಯ್ತು, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಕೈಯೇ ಬಿಡ್ತಾ ಇರಲಿಲ್ಲ. ಈಗಲೂ ಅಳ್ತಾನೆ ಇದ್ದಾನೆ. ಈಚೆ ಅತ್ತೆ ಕರ್ಕೊಂಡು ಸಮಾಧಾನ ಮಾಡ್ತಿದ್ದಾರೆ. ಅವನಿಗೆ ಲಾಸ್ಟ್ ಟೈಮ್ ಹೋದ ತಿಂಗಳು ಹಾಕ್ಸಿದ್ವಲ್ಲ ಆ ಇಂಜೆಕ್ಷನು ತೋಳ್ಗೆ ಹಾಕಿದ್ರು, ಅಷ್ಟೊಂದೇನು ಪೇನ್ ಆಗಿರಲಿಲ್ಲ. ಅಲ್ಲಿ ಚುಚ್ಚಿದಾಗ ಅತ್ತ ಅಷ್ಟೇ. ಮನೆಗೆ ಬಂದಮೇಲೆ ಮಾಮೂಲಿಯಾಗಿ ನಾರ್ಮಲಾಗಿ ಆಟ ಆಡ್ಕೊಂಡಿದ್ದ. ಈಗಲೂ ಅಷ್ಟೇ, ಇವತ್ತು ಚುಚ್ಚಿಸ್ಕೊಂಡು ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ ಅಳ್ತಾ ಇದ್ದ. ಆಮೇಲೆ ಮತ್ತೆ ಮಲ್ಕೊಂಡು ಎದ್ದು ಚೆನ್ನಾಗೇ ಊಟ ಮಾಡಿಕೊಂಡು ಆಟ ಆಡ್ತಿದ್ದವನು. ಸಂಜೆ ಆಗ್ತಿದ್ದಂಗೆ ಪೇನ್ ಜಾಸ್ತಿ ಆಗೋಯ್ತಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಕಾಲೇ ಎತ್ತುತ್ತಾ ಇಲ್ಲ ಅವನು. ಎಡಗಡೆ ತೊಡೆಗೆ ಹಾಕಿದ್ರು ಇಂಜೆಕ್ಷನ್ನು, ಆ ಕಾಲನ್ನೇ ಎತ್ತುತ್ತಾ ಇಲ್ಲ. ಮನೆ ತುಂಬ ಓಡಾಡ್ಕೊಂಡಿದ್ದ ಪಾಪು ಇವಾಗ ನಿಂತ್ಕೋತಾನೂ ಇಲ್ಲ. ನಿಂತ್ಕೊಂಡ್ರೆ ಆ ಕಾಲನ್ನ ಒಂಥರ ಎತ್ಕೊಂಡು ನಿಂತ್ಕೋತಾನೆ. ಅವನಿಗೆ ಆ ಕಾಲ ಮೇಲೆ ವೇಟ್ ಕೊಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಪೇನ್ ಆಗ್ತಾಯಿದೆ ಅನ್ಸುತ್ತೆ, ಅಳ್ತಾ ಇದ್ದಾನೆ ತುಂಬ. ನೋಡೋಣ, ಬೆಳಗ್ಗೆ ತನಕ ಕಡಿಮೆ ಆಗ್ಬೋದು. ಅವನ್ನ ಸಮಾಧಾನ ಮಾಡಿಕೊಂಡು ಅವನ ಜೊತೆನೇ ಆಟ ಆಡ್ಕೊಂಡು ಕೂತಿದ್ನಲ್ಲ, ಸೊ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಬ್ಲೌಸ್ ಕಟಿಂಗ್ ಮಾಡ್ತಾ ಮಾಡ್ತಾ ಇನ್ನೊಂದು ಟೈಲರಿಂಗ್ ಚಾನಲ್ಗೆ ವಿಡಿಯೋ ಶೂಟ್ ಮಾಡ್ಕೋಬೇಕಾಗಿತ್ತಲ್ಲ, ಅದನ್ನು ಮಾಡ್ಕೊತಾ ಇದ್ದೆ. ಎಲ್ಲ ಅರ್ಧಂಬರ್ಧ ಆಗ್ಬಿಟ್ಟೈತೆ ಕೆಲಸಗಳು. ಫಸ್ಟು ಮಗು ಇಂಪಾರ್ಟೆಂಟು, ಅವ್ನು ಹುಷಾರಾದ್ರೇ ನೆಮ್ಮದಿ. ಶನಿವಾರ ಬೆಟ್ಟಕ್ಕೆ ಹೋಗಬೇಕು ಪಾಪಕ್ಕೆ ಮುಡಿ ಕೊಡ್ಸೋಕ್ಕೆ. ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ ನಾನು ಬೆಟ್ಟಕ್ಕೆ ಹೋಗಬೇಕು ಅಂತ. ನಾನು ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ ಇವತ್ತು. ಅವ್ನಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಮೇಲೆ ಬ್ಲೌಸ್ ಕಟಿಂಗ್ ಮಾಡಿ ಮುಗಿಸ್ಬಿಡೋಣ, ಮತ್ತು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ನಾಳೆ ತನಕ ಅಷ್ಟೇ ನನಗೆ ಟೈಮ್ ಇರೋದು. ನಂದು ಅತ್ತೆದು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ನಾಳೆ ಫುಲ್ಲು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ. ನಾಳಿದ್ದೇ ಹೊರಡಬೇಕಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿ ಬಿಟ್ಬಿಟ್ಟು ಹೋಗಬೇಕು. ತುಂಬ ಕೆಲಸಗಳಿದ್ದಾವೆ, ಯಾವುದು ಸಾಕ್ತಾನೆ ಇಲ್ಲ, ಎಲ್ಲ ಅರ್ಧಂಬರ್ಧಕ್ಕೆ ಸ್ಟಕ್ ಆನ್ ಆಗಿಬಿಟ್ಟೈತೆ. ಮಧ್ಯಾಹ್ನ ಇದಕ್ಕೆ ಕಳಿಸಿದ್ನಲ್ಲ ಸರ್ವಿಸ್ ಮಾಡಿಸ್ಕೊಂಡು ಬರೋಕ್ಕೆ, ಅವರು ಮೂರು ಗಂಟೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಮೂರು ಗಂಟೆ ಕೊಟ್ಟು ಕಳಿಸಿದ್ರು. ಸ ನಾನು ಸಣ್ಣ ಪ್ರಾಬ್ಲಮ್ ಇರಬೇಕು, ಮೈನರ್ ಪ್ರಾಬ್ಲಮ್ ಅಷ್ಟೇ ಅಂತ ಅಂದ್ಕೊಂಡೆ. ಅವ್ರಿಗೆ ಅಲ್ಲಿ ನನ್ನ ಮೆಷಿನ್ಗಿಂತ ಮುಂಚೆ ಒಂದು ಮೂರು ನಾಲ್ಕು ಮೆಷಿನ್ ಇತ್ತಲ್ಲ, ಅದೆಲ್ಲನೂ ರೆಡಿ ಮಾಡಿಬಿಟ್ಟು ಆಮೇಲೆ ನಿಮ್ದು ರೆಡಿ ಮಾಡೋದು ಮೂರು ಗಂಟೆಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಮೂರು ಗಂಟೆಗೆ ಕಳಿಸಿದೆ. ಅವರು ರೆಡಿ ಆಗಿಬಿಟ್ಟು ಮಿಷನ್ನು ತಂದು ಕೊಟ್ಟಿದ್ದಾರೆ. ನಾನು ಮಿಷಿನ್ ಬಂದ ಮೇಲೇ ನಾನು ಟೈಲರಿಂಗ್ ಚಾನಲ್ಗೆ ಯಾವ ರೀತಿ ವಿಡಿಯೋ ಮಾಡ್ತೀನಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಏನು ಮಾಡೋದು, ಟೈಮೇ ಅಡ್ಜಸ್ಟ್ ಆಗ್ತಾಯಿಲ್ಲ. ಏನಾರು ಒಂದು ಆಗಿಬಿಟ್ಟು ನಾನು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಇವಾಗ ಅತ್ತೆ ತೊಡೆ ಮೇಲೆ ಹಾಕೊಂಡು ಕೂತಿದ್ದಾರೆ, ಅವ್ನ ಕೈಯೇ ಬಿಡ್ತಿಲ್ಲ. ಗೊತ್ತಿಲ್ಲ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನೋ ಅಥವಾ ಇಷ್ಟಕ್ಕೆ ಎಂಡ್ ಮಾಡ್ತೀನೋ ಅಂತಲೂ ಗೊತ್ತಿಲ್ಲ. ನೋಡೋಣ. ಅವನು ಫಸ್ಟು ನನ್ನ ಮಗ ಹುಷಾರಾಗ್ಬಿಟ್ರೆ ನನಗೆ ಅದೇ ನೆಮ್ಮದಿ. ಆಮೇಲೆ ನನ್ನ ವೀಡಿಯೋ ಬ್ಲೌಸು ಇದೆಲ್ಲ ನೆಕ್ಸ್ಟ್ ಸೆಕೆಂಡ್ರಿ. ಫಸ್ಟು ನನ್ನ ಪಾಪು ನಾಳಿದ್ದು ಅವನು ಬೆಟ್ಟಕ್ಕೆ ಹೋಗೋಷ್ಟರಲ್ಲಿ ಅವನಿಗೂ ಹುಷಾರಾಗ್ಬಿಟ್ರೆ ಅಷ್ಟೇ ಸಾಕು.
ಅಮ್ಮನ,
ಅಮ್ಮ,
ಅಪ್ಪನ, ಅಪ್ಪನ, ಅಕ್ಕನ, ತಮ್ಮನ,
ಅಮ್ಮ, ಅಪ್ಪ, ಅಕ್ಕ, ಅಕ್ಕ, ಅಕ್ಕ,
ಅಣ್ಣನ,
ಅಣ್ಣ, ಅಣ್ಣ,
ತಮ್ಮ, ತಮ್ಮ,
ಅಮ್ಮ, ತಮ್ಮ,
ತಂಗಿ ಹೇಳಲ್ವಾ? ತಂಗಿನ ಹೇಳಲ್ವಾ?
ಅಮ್ಮ ಕರೀಲಿಕ್ಕ.
ಅಮ್ಮಕ್ಕಾಯ್, ಅಮ್ಮಕ್ಕಾಯಿ ಅಂದ್ರೆ ಕಣ್ಣೊಡ್ಬಿಡು ಪಾಪಗ. ಎರಡು ನೋಡಿತಾರ, ಒಂದು ಕಣ್ಣು ನೋಡಿ.
ಇಷ್ಟೇ ಇವತ್ತಿನ ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. Thanks for watching.